ದ್ವೇಷ ಮಾಡುವ ವಿಶ್ವನಾಥ, ಬ್ರಹ್ಮದ್ವೇಷ ಮಾಡುವ ವಿಶ್ವನಾಥ, ಬ್ರಹ್ಮದ್ವೇಷ ಮಾಡುವ ವಿಶ್ವನಾಥ, ಬ್ರಹ್ಮದ್ವೇಷ ಮಾಡುವ ವಿಶ್ವನಾಥ, ಬ್ರಹ್ಮದ್ವೇಷ ಮಾಡುವ ವಿಶ್ವನಾಥ, ಬ್ರಹ್ಮ ದ್ವೇಷ ವಚನಾಥ.
ಬೇಡ ಬೇಡ ಅಂತ ಬಿಟ್ಟು ಬಳಸ್ತೀಯ, ಹೃದಯಕ್ಕೆ ಬಿಡ್ತೀಯ.
ಹಾಕ್ತೀಯ? ಬಾಯಿ ಪಂಜರ ಬಿಡಿಸ್ತೀಯ?
ವಿಷಯ ವಿಷಯ ಸಿಕ್ಕುದಿಲ್ಲಲ್ಲ, ಮತ್ತೆ ಎಂತ ಸಿಗ್ತದೆ ಮಾರ್ರೆ ಈ ಜನಕ್ಕೆ?
ನೀನು ನೀ ಮನೆದಾಗುದಿಲ್ಲ.
ಗಂಡ ಗಂಡ ಇದು ನೀನು ಗಂಡ.
ಕೆಳಕ್ಕೆ
ಹಾ, ಇವ ಯಾವ್ದೋ ದೈದ್ಮನಿ ಪಾತ್ರಿ ಇವ. ನೀನು ಗಂಡ.
ನಾನು ಗಂಡು.
ಏ ಏ ಶಾಸ್ತ್ರಿ ಶಾಸ್ತ್ರಿ, ಇಲ್ಲಿ ಬರ ಇಲ್ಲಿ ಬರ. ಮುಸುಳ ಮುಸುಳ
ನಿಮ್ಗೆಲ್ಲ ಇಲ್ಲೇ ಆಗ್ಬೇಕಲ್ಲ, ಮನೇಲಿ ಪುರ್ಸೊತ್ತಿಲ್ವೇನ?
ಬಾ ಮುಸುಳ, ಅವ ಗಂಡ.
ಏ ಎಂತ ಗಂಡ ಎಲ್ಲ ಸುಮ್ಮನಿರ ನೀ ಹೆಣ್ಣು.
ಹ.
ನಾನು ಹೆಣ್ಣು.
ಹಾ, ಏ, ಇಲ್ವಾ ಇಲ್ವಾ, ನಮ್ಮ ಕಾಲಲ್ಲಿ ಹೋಗ್ಕೊಂಡು ಕೂತ ನೀನ್ ಕೊಡ್ತಾನೆ ಕುಳಿತೀನಿ ಬಾ.
ಏ ತಡಿ ತಡಿ ತಡಿಯ. ಸುಳ್ಳು.
ನಾವಲ್ಲಿ ಬಂದವರಲ್ಲ, ವೆಂಕಪುರ ಬಂಕಪುರ ನೀಲವರ ಕಾಳವರ ಕೋಟೇಶ್ವರ ಕೋಟ ಕೋಟೇಶ್ವರ ಹಿಂಗೆಲ್ಲ ತಿರುಗಾಡ್ತಾ ಇದ್ದು.
ಹ್ಮ್ ತಿರುಗಾಡ್ತಾ ಬಂತು. ಈಗ ಮುಂದೆ ಎಲ್ಲಿಗೆ ಎಲ್ಲಿಗೆ ಹೋಗಿ ಬಂದದ್ದು?
ಕಾಶಿ ಕಾಶಿ
ಕಾಶ್ ಕಾಶ್
ಕಾಶಿಯಲ್ಲಿ ಏನುಂಟು?
ವಿಶ್ವನಾಥ ನಮ್ಮ ದೇವರು.
ವಿಶ್ವನಾಥ ಯಾಕೆ ಉಂಟು? ಯಾಕೆ ದೇವರು ಉಂಟು?
ದೇವರು ಯಾಕೆ ದೇವರಲ್ಲಿ ಹೋಗಿ ಕೇಳು,
ದೇವರಲ್ಲಿ ಯಾಕೆ ಕೇಳಬೇಕು?
ನಿಂಗೆ ಗೊತ್ತಾಗುದಿಲ್ಲ.
ನೀವು ಯಾವ ಯಾಕೆ ನಾ ಹೇಳ
ಎಂತ ಗೊತ್ತಾಗುದು?
ಪ್ರಾರ್ಥನೆಗೆ ಹೋಗುವ ಅಂದ್ರೆ ಹುಳಿ.
ಸ್ಟಾಪ್, ಮಾತಾಡ್ಲಿಕ್ಕಿಲ್ಲ. ನೀವು ವಿಶ್ವನಾಥನಿಗೆಲ್ಲ ಕೈ ಮುಗಿಲಿಕ್ಕಿಲ್ಲ.
ಹಾ,
ನೀವು ನಮ್ದು ದೇವರಿಲ್ಲ, ಊಪರ್ ಮೇ ಅಲ್ಲ ಇಲ್ಲ,
ಇಲ್ವಾ? ಅವ ಮತ್ತೆಲ್ಲಿದ್ದ?
ಹಮಾರ ಭಗವಾನ್ ಊಪರ್ ಮೇ ಅಲ್ಲ ಇಲ್ಲ ನೈರೇ ಉಂಟು, ನಮ್ದು ದೇವರು ಅಲ್ಲ.
ಹಾ, ಅಲ್ಲ ಇಲ್ಲ ಈ ವರ್ಷ. ಹಾ, ನಿಮ್ಗೆ ಅಲ್ಲ ಯಾರ ದೇವರು? ನಮಗ್ ಕಾಶಿ ವಿಶ್ವನಾಥ್. ನಮ್ಗೆ ಬೇರೆ ನಮ್ಗೆ ಆಗುದಿಲ್ಲ, ನಾವು ಮಾಡುದಿಲ್ಲ.
ಕೊಡ್ತದೆ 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 ಮರ.
ನಮ್ಗೆ ಕುಂಬಳಕಾಯಿ ಬೇಕು, ತಂಪು.
ಅದ್ಯಾಕೆ?
ಹಾ ಹಾ, ಮತ್ತೆ ಹುಳಿ ಚಟ್ನಿ.
ಒಂದು ಕುಂಬಳಕಾಯಿ ನಾಲ್ಕೇ ಭಾಗ, ಹೊಡಿ ಚಟ್ನಿ, ಹಾ ಮತ್ತೆ ಹೆಸರು ಬೇಳೆ,
ಹೌದು. ಹಾ, ಮತ್ತೆ ನೀರು ಸಾರು ಸಾರು.
ಪಾಯಸ ಹೆಸರು ಪಾಯಸ
ಹಾ ಮತ್ತೆ ಎಂತ ಪ್ರೈಸ? ಆ ಮೆಣಸಿನ ನೋಡಿ ಬಿಸಿನೀರಿಗೆ ಮೆಣಸಿನ ನೋಡಿ ಹಾಕಿದ್ದನ್ನು ಆ ತಂಡಿ ಕಟ್ಟಿದ್ದನ್ನು ಮೂರ್ ಮೂರು ಸಲ ತಿಂತೀರಲ್ಲ ಮಾರ.
ಬೇಡ.
ತಿನ್ನು ನಾವು, ನಿಮಗೆ ತಲೆ ಬಿಸಿ ಮಾರಾಯ.
ಮತ್ತೆ ಅದೇನು ಕಡ್ದದ್ದು ಒಂದೇ
ಹುಳಿಗಂತ ಕಡಿತೇವೆ,
ಹೇಳ.
ಹುಳಿಗಂತ ಕಡಿತೇವೆ. ಹುಳಿ ಕಡ್ದನ್ನೆಲ್ಲ ಹುಳಿಗೆ ಹಾಕುದು, ಕಲ್ ತೊಳೆದು ಸಾರು ಮಾಡುದು.
ಸುರನೀವರು ಹರಿಸುರಲಿ ಕಾಶಿ ಯಾತ್ರೆಯೋಗಿಗಳು ಭಕ್ತಿಯ ಸುರನೀವರು ಹರಿಸುರಲಿ, ಸುರನೀವರು ಹರಿಸುರಲಿ. ಕೇಶವ ಸೇರುವ ತಳಕಲಿ ಬಂದುವ, ಕೇಶವ ಸೇರುವ ತಳಕಲಿ ಬಂದುವ, ಲೇಸುವುದೆಲ್ಲದ ಪಣಿಸುರಲಿ, ಲೇಸುವುದೆಲ್ಲದ ಪಣಿಸುರಲಿ, ಪಣಿಸುರಲಿ, ಪಣಿಸುರಲಿ.
ಶಾಸ್ತ್ರಿ ಶಾಸ್ತ್ರಿ, ನಾ ಚತುರ್ವೇದಿ, ನಾ ಚತುರ್ವೇದಿ.
ಸಿದ್ಧಾಂತಿ ಸಿದ್ಧಾಂತಿ, ನಾನ್ ಚತುರ್ವೇದಿ, ನಾನ್ ಇದೀಯಾ?
ನಾರಾಯಣ ನಾರಾಯಣ
ಏ, ಊರಂಗಡಿ ನಾರಾಯಣನ
ಅದೆಲ್ಲೋ ವೈಕುಂಠಪತಿ ನಾರಾಯಣ. ಓ ಲಕ್ಷ್ಮಣ್ ಕರ್ಕೊಂಡು ಹೊರಟೇ ಬಿಟ್ಟೆ. ಏನ್ ಪುಣ್ಯಾತ್ಮ, ನಾ ಕರೆದ್ರು ನೋಡಿದ್ರೆ ನೋಡಿದ್ರು ನೋಡದೆ ಇದ್ದವ್ರು ಹಾಗೆ ಹೋಗ್ತಿಲ್ಲ. ನೀ ದೊಡ್ಡ ಜನ ಆದ್ರೆ ನಿಮ್ಮೂರಿಗೆ ಆಯ್ತು, ನಮ್ಮೂರಿಗೆಲ್ಲ ಆಯ್ತಾ? ಮೊನ್ನೆ ಬರ್ತೀನಿ ಶನಿವಾರ ಬರ್ತೀನಿ ಅಂತ ಹೇಳಿದೆ, ವಡೆ ಪಾಯಸ ಎಲ್ಲ ಮಾಡ್ಕೊಂಡು ಕಾಲದು ನೀರು ಬರ್ಲೇ ಇಲ್ಲ.
ಏ ನಾರಾಯಣ ಕಂಡೇನ ನಿನಗೆ?
ನೋಡ ನಾರಾಯಣ ನೋಡ, ಲಕ್ಷ್ಮಣ್ ಕರ್ಕೊಂಡು ಹೋಗುದು.
ಹ, ನಾನು ಕಾಣಲಿಲ್ಲ ಮಾರಾಯ.
ನೀನ್ ನಿನ್ ಕಾಣಲಿಲ್ವಾ? ನೀನ್ ಕಾಣುದಿಲ್ವಾ?
ಯಾಕ?
ನನ್ನಂತ ಪುಣ್ಯಾತ್ಮರು ಬಿಟ್ಟರೆ ನಿನ್ನಂತ ಪಾಪಿಗಳಿಗೆ ಕಾಣಿಸ್ಲಿಲ್ಲ ಅವ.
ಓ ಯಮಧರ್ಮರಾಯ, ಯಾವ ಕಡೆ ಹೋಗ್ತಾ ಇದ್ದೀಯಪ್ಪ? ಯಾವ ಬದಿಗೆ ಬೇಕಾದ್ರೂ ಹೋಗು, ನಾವಿದ್ ಬದಿ ಮಾತ್ರ ಬರಬೇಡ. ನೋಡ ನೋಡ.
ಯಬ್ಬ ಯಬ್ಬ, ಏನು ಚಂದ ಪುಣ್ಯಾತ್ಮ.
ಯಾವ್ದಾ?
ಕ್ವಾಣ ಅಂತ ಹೇಳಿದ್ರೆ ಒಳ್ಳೆ ಕಮಲದ ಕ್ವಾಣ ಇದ್ದಾಗ ಉಂಟು.
ಹಾ, ಹೌದಾ?
ಹೌದು, ಕ್ವಾಣ ಕಂಡೆ, ಯಮನ ಕಂಡೆ, ಯಮನ ಕೈಯಲ್ಲಿ ಪಾಶ ಕಂಡೆ.
ಹಾ ಹಾ ಹಾ, ಹೌದಾ?
ಹೌದು, ಕಂಡ ಕಂಡ.
ನಿನ್ ಕಣ್ಣವ ನನ್ ಕಾಣ್ಲೇ ಇಲ್ಲ.
ಯಾಕ
ಅವ ಏನಿದ್ರು ಪಾಪಿಗಳಿಗೆ ಕಾಣೋದು ಬಿಟ್ರೆ ನನ್ನಂತ ಪುಣ್ಯಾತ್ಮನಿಗೆ ಕಾಣುವುದಿಲ್ಲ.
ನೀನ್ ಪಾಪಿ, ನೀನ್ ಪಾಪಿ, ಇಬ್ರು ಪುಣ್ಯಾತ್ಮ ಬಿಡು.
ನೀ ಪಾಪಿ, ನೀ ಪಾಪಿ. ಹೌದು, ಕಾಶಿಗೆ ಹೋಗಿ ವಿಶ್ವನಾಥನನ್ನು ಕಂಡು ಒಳ್ಳೇದು ಮಾಡುವಂತ ಬೇಡ್ಕೊಂಡು.
ಕಾಶಿ ಯಾತ್ರೆಗೆ ಹೋದವರು ಅವನಿಗೆ ಕೈ ಮುಗಿದು ಹಾ ರಾಜಮಾರ್ಗದಲ್ಲಿ ಬರುವಾಗ ಒಳದಾರಿ ಕರ್ಕೊಂಡು ಬಂದೆ.
ಯಾಕೆ ಗೊತ್ತುಂಟ, ಈಗ ರಾಜಮಾರ್ಗದಲ್ಲಿ ಹೋದದ್ದೇ ಹೋದಂತಾದ್ರೆ ತುಂಬಾ ದಿನ ಆಗ್ತದೆ, ಸಮಯ ಆಗ್ತದೆ.
ಹಾ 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 ಒಳದಾರಿ ಬಂದು ಬಂದಿದ್ದೇವೆ, ಇವತ್ತೊಂದು ದಿವಸ ಇಲ್ಲಿ ಉಳ್ಕೊಳ್ಳುವ.
ಈ ಒಳದಾರಿಯಲ್ಲಿ ಹೋದ್ರೆ ಆದಷ್ಟು ಬೇಗ ಊರು ಸೇರ್ಲಿಕ್ಕೆ ಆಗ್ತದೆ. ಹೋಗುವ. ಹ, ಯಾವುದು ಅದಾಗುವುದಿಲ್ಲ, ರಾತ್ರಿ ಕಾಲ ಹೋಗುವುದೇ.
ಇಲ್ಲ ಹಾ ರಾತ್ರಿ ಕಾಲ ರಾಕ್ಷಸರಿ ಬಿಟ್ಟು ನಮ್ಮಂತವರಿಗೆಲ್ಲ ಪ್ರಯಾಣ ಎಲ್ಲ ನೀನಾಗ್ಬೇಕು, ಇಲ್ಲ ಇವತ್ತು ಇಲ್ಲೇ ಉಳ್ಕೊಳ್ಬೇಕು.
ಎಲ್ಲ ನೀ ಹೇಳ್ದಾಗೆ ಆವಾಗ ಹೋಗುವ. ನೀ ಹೇಳ್ದಾಗೆ ಮಾಡೋ ತೊಂದರೆ ಇಲ್ಲ.
ಹಾ
ಬೆಳಗಾದ್ಮೇಲೆ ನೀನನ್ನು ಎಬ್ಬಿಸುವುದಿಲ್ಲ, ನಾನು ಎದ್ದು ಹೋಗ್ತಾ ಇರ್ತೇನೆ.
ನೀ ಎಬ್ಸದೆ ಬೇಡ, ಮಧ್ಯರಾತ್ರಿ ಹೊರಟರು ಹೊರಟೆ ನಾನು.
ಹೌದಾ?
ಈ ಊರಲ್ಲಿದ್ರೆ ಏನು ವಿಶೇಷ ಹೋಗು ನೋಡೋಣ.
ವಿಶೇಷ ಊರು ತಿರುಗಿ ನೋಡೋದು ಬೇಡ, ಹೋಗುವ ದಾರಿಯಲ್ಲಿ ಏನಾದ್ರು ಸಿಕ್ಕಿದ್ರೆ ನೋಡ್ತಾ ಬಂದ್ಬಿಡು.
ಹಾ ಹಾ ಆಯ್ತು.
ಬೀಜಾಪುರ ಗಡಿ ಬಂದಿರಿ ಬರುತ್ತಿರಿ ಭೋಜನಗಾಣದ ಬೆರಗಾಗಿ. ಬೀಜಾಪುರ ಗಡಿ ಬಂದಿರಿ ಬರುತ್ತಿರಿ ಭೋಜನಗಾಣದ ಬೆರಗಾಗಿ, ಭೋಜನಗಾಣದ ಬೆರಗಾಗಿ.
ರಾಗಿ ಬೆಳೆ, ಜೋಳ ಬೆಳೆ,
ರಾಗಿ ಬೆಳೆ, ಗೋಧಿ ಬೆಳೆ. ಬೀಜಾಪುರ ಗಡಿ ಬಂದಿರಿ ಬರುತ್ತಿರಿ ಭೋಜನಗಾಣದ ಬೆರಗಾಗಿ, ಭೋಜನಗಾಣದ ಬೆರಗಾಗಿ, ಬೆರಗಾಗಿ, ಬೆರಗಾಗಿ.
ಶಾಸ್ತ್ರಿ ಶಾಸ್ತ್ರಿ
ಇದು ಮೋಜಿನ ವೇಷ, ಇದು ಮೋಜಿನ ವೇಷ, ಮೋಜಿನ ವೇಷವಿದೆಂದು ನಮ್ಮೊಳಗಾದರೆಂದು ಬೇಕಾಗಿ. ಬೆಳಗಾಗಿ ಬೆಳಗಾಗಿ, ಹಿತವಾಗಿ ಹಿತವಾಗಿ. ಮೋಜಿನ ವೇಷವಿದೆಂದು ನಮ್ಮೊಳಗಾದರೆಂದು ಹಿತವಾಗಿ.
ಶಾಸ್ತ್ರಿ, ರಾಗಿ ಬೆಳೆ, ಜೋಳ ಬೆಳೆ, ಇದ್ಯಾವ ಬೆಳೆಯೋ?
ಏ ಇಲ್ಲಿ ನೋಡ, ಆ ಕಡೆ ನೋಡ, ಹಾಗೆ ಇಲ್ಲಿ ನೋಡ.
ಹೇಗುತ್ತಿಲ್ಲ ಮಾರಾಯ.
ನಾವು ಬಂದಾಗಲೇ ಹೀಗೆ ಮಾಡುದು ನೋಡ, ಸೊಳ್ಳೆ ಕಾಟ ಜೋರು ಉಂಟ ಈ ಊರಲ್ಲಿ.
ಅದು ಯಾಕೆ ಅದು ಇದ್ರು ಇರಬಹುದು. ಸರಿ ನೋಡ ಅಲ್ಲಿ.
ಹೌದು. ಹಾ, ಇದು ಗೊತ್ತಾಗ್ಲಿ ನಿಮಗೆ.
ಯಾರ
ಅವನಿಗೆ ಹೆಣ್ಣು ವೇಷ ಮಾಡು ಚಟುವ.
ಎಂತ?
ಯಾರೋ ಬೇಲಿ ಮೇಲೆ ಒಣಸಿದ್ರ ಅದನ್ನ ಹಾಕೊಂಡು ಬಂದ್ಕೊಂಡು ಈಗ ಹೀಗೆ ಮಾಡ್ತಾವ.
ಹಾ, ಸ್ವಲ್ಪ ಸುಮ್ಮನಿರ್ತೀನಿ ನೀನ.
ಅದು ಗಂಡ.
ಗಂಟಲ್ಲ ಅದು, ಅದು ಹೆಣ್ಣು.
ಹ. ಅಲ್ಲ ಗಂಡ ನೀನು ಹೇಗೆ ಹೇಳ್ತೆ?
ಹೆಣ್ಣ ಮತ್ತೆ ಯಾರ್ದಾಗ ಹೇಳ್ಬೇಕೇನ?
ಇಲ್ಲಿ ನೋಡು, ನನ್ನ ಪಂತ ಉಂಟು.
ಹಾ, ನಂದು ಪಂತ ಉಂಟು.
ಎಲ್ಲಾದ್ರೂ ಗಂಡೆ ಆದದ್ದೇ ಹೋದಂತಾರೆ ನಿನ್ನ ಕಾಲಡಿ ನನ್ನ ಕಾಲಡಿ ನುಸುಳಿ ಆಚೆ ಹೋಗ್ಬೇಕು ನೀನು.
ಆದ್ರೆ ಹಾ ನೀನ ನಂದು ಪಂತ ಅಷ್ಟೇ.
ಹ ಹ
ನನ್ನ ಕಾಲಡಿಗೆ ಓಲ್ ಕೂತ್ಕೊ ನೀನು.
ಹ ಹೌದಾ?
ನೀನು ಬೋಲ್ ಮಂದಿ ಓದಿದ್ದೀನಿ ನಾನು. ಹಾ, ಅಲ್ಲ ನಮ್ಮಲ್ಲಿ ಮಾತು ಯಾಕೆ ಕೇಳಿ ಬಿಡುವಲ್ಲ.
ಕೇಳುವ ಕೇಳು.
ಹಾ,
ಹೆಣ್ಣು ಗಂಡು ಗಂಡು ಹೆಣ್ಣು ಹೆಣ್ಣು ನೀನು ಮಹಾರಾಯ. ಹೆಣ್ಣು ಗಂಡು ಗಂಡು ಹೆಣ್ಣು ಹೆಣ್ಣು ನೀನು ಮಹಾರಾಯ, ಹೆಣ್ಣು ನೀನು ಮಹಾರಾಯ. ಗಂಡಾದರೆ ಹೆಣ್ಣಾದರೆ ಗಂಡಾದರೆ ಹೆಣ್ಣಾದರೆ ಸುಮ್ಮನೆ ನಡೆದಿ ಕವಿರಾಯ, ಸುಮ್ಮನೆ ನಡೆದಿ ಕವಿರಾಯ, ಕವಿರಾಯ ಆಯ್ದೆ.
ಹೆಣ್ಣಾದರೆ ಹೆಣ್ಣಾದರೆ ಗಂಡಾದರೆ
ಹೆಣ್ಣಾದರೆ ಗಂಡಾದರೆ ಸುಮ್ಮನೆ ನಡೆದಿ ಕವಿರಾಯ, ನಡೆದಿಯೇ ಕವಿರಾಯ.
ಹೆಣ್ಣು ಗಂಡು,
ಗಂಡು ಹೆಣ್ಣು ಗಂಡಾದರೆ ಏನು?
ಹೆಣ್ಣಾದರೆ ಏನ್ ಸುಮ್ಮನೆ ನಡೆಯೋ ಇಲ್ವಾ?
ನಿಲ್ಲು.
ನಿನಗೆ ಬಾಲ ಒಂದಿಲ್ಲ ಮತ್ತೆಲ್ಲ ಅದೇ.
ಏ ಮಂಗಳ ನಾನು.
ಏ ಇದು ಹೆಣ್ಣು ಹೆಣ್ಣ ಏ ಹೆಣ್ಣು ಕೇಳು ಕೇಳು.
ಏ ಗಂಡು ಗಂಡ ಕೇಳು, ಇದು ನೀನು ಗಂಡು. ಹಾ, ಇವ ಯಾವ್ದೋ ದೈದ್ಮನಿ ಪಾತ್ರಿ ಇವ. ನೀನು ಗಂಡ.
ನಾನು ಗಂಡು.
ಏ ಏ ಶಾಸ್ತ್ರಿ ಶಾಸ್ತ್ರಿ, ಇಲ್ಲಿ ಬರ ಇಲ್ಲಿ ಬರ. ನುಸುಳ ನುಸುಳ
ನಿನ್ಗೆಲ್ಲ ಇಲ್ಲೇ ಆಗ್ಬೇಕಲ್ಲ, ಮನೇಲಿ ಪುರ್ಸೊತ್ತಿಲ್ವೇನ?
ಬಾ ನುಸುಳ, ಅವ ಗಂಡ.
ಏ ಎಂತ ಗಂಡ ಅಲ್ಲ ಸುಮ್ಮನಿರ, ನೀನ್ ಹೆಣ್ಣು.
ಹ ಹ.
ನಾನು ಹೆಣ್ಣು.
ಹಾ, ಏ ಇಲ್ವಾ ಇಲ್ವಾ, ನನ್ನ ಕಾಲಲ್ಲಿ ಹೋಗ್ಕೊ ಇಲ್ಲಿ ಕೂತ್ಕೋ. ನೀನು ಬೋಲ್ಟಲ್ಲಿ ತುಳಿತೀನಿ ಬಾ.
ಏ ತಡೆ ತಡೆ ತಡೆಯ, ನೀನು ಗಂಡ.
ನಾನು ಗಂಡಲ್ಲ,
ನಾನು ಗಂಡಲ್ಲ.
ನೀನು ಹೆಣ್ಣ
ಹೆಣ್ಣು ಅಲ್ಲ.
ಏ ಶಾಸ್ತ್ರಿ, ಗಂಡು ಅಲ್ಲ ಹೆಣ್ಣು ಅಲ್ಲ, ಗಂಡು ಹೌದು ಹೆಣ್ಣು ಹೌದು.
ಎಂತ ಮರಿಯ? ಹೌದು, ಎಂತ ಬೆಲೆ ಮರ ಇದೆ ಅಲ್ಲ ನಿಮ್ಮೂರಿನಲ್ಲಿ ನೀ ಮಾತ್ರ ಈಗ ಮತ್ತೆ
ಇದು ಎಂತ ಜಾತಿದ?
ಹೇ ಮಾಮ, ದಸ್ ರೂಪಾಯಿ ದೇನ.
ಏ
ಮಾಮ ನೀನು
ನೀ ನಮ್ಮ ಇದ್ರ ಇದ್ರ ಕೊಡ ಎಂತ ವಾಸನೆ ಎಂದಪ್ಪ.
ಏ ಮಾಮ, मैं तेरे वास्ते आज दस दस ರೂಪಾಯಿ.
ನೀರಾಗದೆ ಎರಡು ದಿವಸ ಆಯ್ತೇನಕ್ಕೆ ವಾಸನೆ.
ವಾಸನೆ ಬರುದೇ, ನೀರಾಗ್ತಿದ್ರೆ ವಾಸನೆ ಬರುದೇ. ನೀವು ನೀವು ಒಬ್ಬನೇ ಹೀಗೆ ಅಲ್ಲ, ಮತ್ತೆ ಯಾರು ಇಲ್ಲ ನಿಮ್ಗೆ?
ಯಾಕೆ? ಬೇಕಾದಷ್ಟು ಜನ ಇದ್ದಾರೆ ಮಾಮ.
ಯಾಕೆ ಇಲ್ಲಿ ಬರ? ಒಂದ್ ಕೆಲಸ ಮಾಡ, ನಿಮ್ಮನೆ ಹಿತ್ತಲಲ್ಲಿ ಒಂದ್ ಸ್ವಲ್ಪ ಜಾಗ ಉಂಟಾ?
ಏನ? ಹೌದು.
ಒಳ್ಳೆ ಬೆಳೆ ಪುಣ್ಯಾತ್ಮ, ಒಂದ್ ಗಿಡ ತಗೊಂಡೋಗಿ ನೋಡ.
ಹ, ಹ್ಮ್ ನೆಟ್ರೆ ನೀ ಮನೆಯಲ್ಲೇ ಬಿಡಾರ್ ಮಾಡಿದ್ರು ಮಾಡ್ತೀನಿ ನೀನು ಸುಮ್ಮನಿರ.
ಇರ್ಲಿಯ.
ಇದ ನೀನ್ ಅಪ್ಪ ಅಮ್ಮನ ಹೀಗೆ
ಏ ಅಪ್ಪ ಅಮ್ಮ ಹೀಗೆ ಅದು ಇದು ಉಟ್ಕೊಳ್ತದಣ್ಣ.
ಯಾರೇ
ವಿಷಯ ಹೌದಲ್ಲ.
ನಿನ್ನ ಹೆಸರು?
ನಿನ್ನ ಹೆಸರ ಯಾವ್ದು?
मैं ಕೋಜ ಹೂँ रे.
ಗೊತ್ತಾಯ್ತಾ ನಿಮಗೆ?
ಯಾರು?
ಇವ್ ಕೊಜ್ಮಣ್ ಹುಡುವ.
ಹೌದಾ? ಯಾಕೆ ಕೋಜ ಕೋಜ ಅನ್ನಪ್ಪ.
ಹಾ, ಕೊಜ್ಜಿ ಕೊಜ್ಜಿ ಅಂತ ಹಾ, ನಿಮ್ಮನೆ ಜಗಲಿ ಜಾಗ ಉಂಟಾ?
ಆ ನೀ ಅದ್ಯಾಕ
ಒಂದ್ ದಿವಸ ಉಳ್ಕೊಳ್ಳುವಾರ ಉಳ್ಕೊಳ್ಳುವ
ಒಂದಿನ ಅಲ್ಲ ಆರು ತಿಂಗಳ ಇಲ್ಲಿ ಬಿಡಲ್ಲ ಮಾಡ್ದು ಮಾಡ್ದೆ ಹೋಗು ನಾವು.
ಹೌದಾ? ನೀವು ನಮ್ಮ ಮನೆಯಲ್ಲಿ ಉಳ್ಕೊಳ್ತೀರಿ? ಹೌದಾ?
ಒಂದ್ ದಿವಸ ಉಳ್ಕೊಳ್ಳುವ.
ಏಯ್, ನೀನ್ ಯಾರು? ನಿನ್ನ ಹೆಸರು ಎಂತ?
ನೀವು ವಿಜಯಪುರಕ್ಕೆ ಹೊಸಬ್ರ?
ಹೌದೌದು.
ಧಾವಿಸಿ ಬಂದನು ಆಕೋಜ. ಧಾವಿಸಿ ಬಂದನು ಆಕೋಜ, ಧಾವಿಸಿ ಬಂದನು ಆಕೋಜ. ಮಾವನ ಮಕ್ಕಳೇ, ಮುತ್ತಿನ ಮಣಿಗಳೇ, ಮುತ್ತಿವೆ. ತಗೋ ತಗೋ, ನಾನಿನ್ ಪಟೋಳಿ ನೀವು ಕೊಡುವಂಗೆ.
ಅವ ತಗೊಂಡು ತಗೊಳ್ಳೋದು ಹೆಚ್ಚ.
ಕೊಡು ಕೊಡು, ಅವನಿಗೆ ಕೊಡು ಅವನಿಗೆ.
ಮಾವನ ಮಕ್ಕಳೇ, ಮುತ್ತಿನ ಕೊನೆಗಳೇ, ಯಾವ ಗಮನ ಕಪಿರಾಯ. ಮಾವನ ಮಕ್ಕಳೇ, ಮುತ್ತಿನ ಮಣಿಗಳೇ, ಯಾವ ಗಮನ ಕಪಿರಾಯ. ಮುತ್ತಿವೆ ಮುತ್ತಿವೆ.
ಏ ಕೋಜ ಕೋಜ, ಕೈ ಬಿಡ ಕೈ ಬಿಡ ಕೋಜ.
ಕೊಡು.
ಏ
ಏ, ಯಾಕೆ ಹೇಗ್ ಮಾಡ್ತಾ ಇದ್ದೀರಿ?
ಹಾ ಹಾ
ನೀವು ಈಗ ಹೊಸಬ್ರಲ್ವಾ ಇಲ್ಲಿಗೆ?
ಹೌದು ಹೌದು.
ಹೌದು.
ನೀವು ಆಲೋಚನೆ ಮಾಡೋದು ಬೇಡ.
ಹಾ
ಯಾವ ಲಕ್ಷ?
ನಾನು ಈ ಆಲೋಚನೆ ಮಾಡುವುದು ಬೇಡ.
ಹಾ,
ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೇನೆ.
ಹಾ
ಏನು ಮನೆ ನಾ ಬರುದಿಲ್ಲ.
ಅಯ್ಯೇ, ಮತ್ತೆ ಇಲ್ಲಿ ಯಾರಿದ್ದಾರೆ? ನೀವು ಪರಿಚಯದವರಿದ್ದಾರಾ?
ಆ, ಆ.
ಏ
ನೀವು ಹೋಗ್ತದೆ ನಿನಗೆ.
ಎಂತದ ಇರ್ಲಿಯ
ಅದು ಗಂಡಲ್ಲ ಹೆಣ್ಣಲ್ಲ ಮರೆ, ಅದ್ರ ಕೈ ಹಿಡ್ಕೊಳ್ತೇನೆ ನೀನು.
ಅಪರೂಪ ಸಿಕ್ಕತ್ತೆ ಇರ್ಲಿಯ.
ನಿನಗೆ ಬೇಕಾ?
ನನ್ ಬೇಕು ನನ್ ಬೇಕು.
ಏ, ಹಾಗೆಲ್ಲ ಮಾಡೋದು ಬೇಡ. ನಮ್ಮ ಮನೆ ಕರ್ಕೊಂಡು ಹೋಗ್ತೇನೆ.
ಏ ಕೋಜ,
ಇವತ್ತೊಂದ್ ದಿವಸ ನಮ್ಮ ಮನೇಲಿ ಉಳಿದು
ಏ ಏ
ಏ ಬಿಡ, ಏ
ಬಿಡ.
ನಾಳೆ ಬೆಳಗ್ಗೆ ಹೋದ್ರೆ ಆಯ್ತು, ಆಯ್ತಾ?
ಏ ಹೋದ ಬಿಡ, ಏ ಏ
ನೀ ಹಿಡ್ಕೊಂಡು ಸಾಯ್ಬೇಡ ಮಾರ್ಯ.
ಏ ಕೋಜ,
ಏ ಕೋಜ ಹೋಗ,
ಇರ್ಲಿ.
ಬಿಡ.
ಕೋಜ ಹೋಗ ಬಿಡ.
ಏ
ಯಾಕೆ?
ಕೋಜ, ಬಿಡ.
ಅವನು ಅವನಿಗೆ ಇಲ್ಲ ಇಲ್ಲ ನಾನಿದ್ದೇನೆ.
ಏ ಕೋಜ, ಅಯ್ಯೋ ಅಯ್ಯೋ. ನುಡಿಯ ಗಾವಂದರಿಯಾಲಿಸಿ ನುಡಿಯ, ನುಡಿಯ ಕಂದರಿಯಾಲಿಸಿ ನುಡಿಯ, ಗಾವಂದರಿಯಾಲಿಸಿ ನುಡಿಯ. ಗಡಿ ಪ್ರಾಂತರಿ ನಡೆದಾಡುವ ಹಂಬೆಗಳು ಬ್ರಾಹ್ಮಣರನ್ನು ಬಂಧಿಸಿದಂತೆ ಒಡೆಯ ಒಡೆಯ ನುಡಿಯ.
ಒಡೆಯ, ಸಲಾಮ್ ಅಲೈಕುಂ.
ವಾಲೇಕುಮ್ ಸಲಾಮ್.
ನಾನು ಹೀಗೆ ಬಿಜಾಪುರವನ್ನು ಸುತ್ತಾಡ್ತಾ ಇದ್ದೆ.
ಹ್ಮ್
ಆಗ ಇಬ್ಬರು ಬಂದ್ರು.
ಇಬ್ರು ಬಂದ್ರು.
ಹೌದು, ಆ ಬ್ರಾಹ್ಮಣರು.
ಯಾರು? ಎಲ್ಲಿ ಉಂಟು ಈಗ ಅದು?
ಇಲ್ಲಿ ಉಂಟು.
ಕರ್ಕೊಂಡು ಬಾ ಒಳಗೆ.
ಯಾರಯ್ಯ ನೀವು ಬೇಡಿ, ಬತ್ತಿರುವ ಕಾರಣವು ಹೇಳಬೇಡಿ, ಬತ್ತಿರುವ ಕಾರಣವು ನೀವು ಬೇಡಿ. ಕೊಳ್ಳರಂದದಿ ಬಂದಿರಿ, ಕೊಳ್ಳರಂದದಿ ಬಂದಿರಿ. ಕಳುವಿನವರು ಯಾರು? ಕಳುವಿನವರು ಯಾರು? ಯಾರು ಕೇಳಿರಿ ಸತ್ಯವು?
ಶತಮಾನ ಭವತಿ ಶತ.
ಶತಮಾನ ಭವತಿ.
ಬಂದ್ ಕರೋ, ಬಂದ್ ಕರೋ.
ಆಯ್ತು, ಎಲ್ಲ ಎಲ್ಲ ಮನೆಗೆ ಹೋಗು.
ಏ ಇಂಥದ್ದು ನಾಲ್ಕನ್ನು ಮನೆ ಹೋಗಿ ಅಂತ ಹೇಳಿದ್ರೆ ಮತ್ತೆಂತ ನಾವು
ನೀ ಹೇಳಿದಲ್ಲ ಪುಣ್ಯಾತ್ಮ.
ಬಂದ್ ಕರೋ ಅಂತ ಹೇಳಿದ್ರೆ ನಿಲ್ಲಿಸಿ ಅಂತ ಹೇಳಿದ್ದು. ನೀವು ಹೇಳುದ ನಿಲ್ಲಿಸಿ ಅಂತ ಹೇಳ್ತಾ ಉಂಟದೀಗ.
ಶತಮಾನ ಭವತು ಶತಾಯ, ನೂರು ವರ್ಷ ಬದುಕ.
ಏ ಇನ್ನ ನೂರು ವರ್ಷದ ಆಶೀರ್ವಾದ ಯಾರಿಗೆ ಬೇಕಾ?
ಹಾಗಾದ್ರೆ ಅರ್ಧ ಆಯುಷ್ಯ ಸತ್ತು ಹಾಳಾಗಿ ಹೋಗ್ಲಿ.
ಎಂತ ಹೇಳ್ತಿದ್ದು?
ಬ್ಯಾಡ್ದೆ ಹೋದ್ರೆ ಬಿಡು ಅಂದ.
ಹಾಗೆ ಹೇಳಿದ್ದು. ಏ ಈ ಬಿಜಾಪುರದಲ್ಲಿ ಇದುವರೆಗೆ ನಿಮ್ಮನ್ನು ಕಂಡಿದ್ದಿಲ್ಲ.
ಓಯ್, ಹಾ
ನೀವು ಹೊಸಬರಂತೆ ಕಾಣ್ತಾ ಇದ್ದೀರಿ.
ಹೌದು.
ಆದರೆ ನಿಮ್ಮನ್ನು ಕಾಣುವಾಗ, ನಿಮ್ಮ ಛಾಯೆಯನ್ನು ಕಾಣುವಾಗ ನೀವು ಕಳ್ಳರಾಗಿ ಕಾಣ್ತಾ ಉಂಟು. ನೀವು ಚೋರರುಂಟು.
ಚೋರರು
ಹಂಪೆಯ ಬಾರಿ ರಾಯ, ಹಂಪೆಯ ಬಾರಿ ರಾಯ, ವೀರನೆ ಕಾಶಿ ಯಾತ್ರೆಯ ಮುಗಿಸುತ್ತ, ವೀರನೆ ಯಾತ್ರೆ ಕಾಶಿ ಮುಗಿಸುತ್ತ,
ಚೋರರಲ್ಲವಯ್ಯ,
ನಾವು ಬ್ರಾಹ್ಮಣರು ಇರ್ತವಯ್ಯ.
ಕ್ಯಾ
ಬ್ರಾಹ್ಮಣರು ಬ್ರಾಹ್ಮಣರು.
ಬ್ರಾಹ್ಮಣರು
ಓ ಬೋಮಣರು,
ಬಹುಮಾನ ಕೊಡ್ತಾನೆ, ತಗೊಂಡು ಹೋಗುವ, ಕೊಡ್ಕೊಡು.
ಬಹುಮನ್ನೈರೆ ತುಮ್ ಲೋಗ್ ಬಾಮಣರು, ಓ ಭಟರು ಭಟರು ಇಡ್ಲಿ ವಡಿ.
ಬ್ರಾಹ್ಮಣರು ಬ್ರಾಹ್ಮಣರು ಅಲ್ಲ, ಇಡ್ಲಿ ವಡೆ ಯಾವುದು?
ನೀನು ಹೋಗು.
ಏ ಭಟರು ನೀವು ನೀವು ಎಲ್ಲಿಗೆ ಹೋದದ್ದು?
ಭಟ್ರ
ಎಲ್ಲಿಗೆ ಹೋದದ್ದು?
ನಾವು ಬಿಜಾಪುರದಿಂದ ಬಂದದ್ದು.
ವಿಜಯ ವಿಜಯನಗರದಿಂದ
ಎಂತದ? ವಿಜಯನಗರ ಯಜಮನಾಯಕ, ಯಜಮನಾಯಕ ವಿಜಯನಗರ.
ಸುಳ್ಳಲ್ಲ, ಏನಾದ್ರು ಸುಳ್ಳು ಹೇಳ.
ನಾವಲ್ಲಿ ಬಂದವರಲ್ಲ.
ಹ್ಮ್
ವೆಂಕಪುರ, ಬಂಕಪುರ, ನೀಲಾವರ, ಕಾಳವರ, ಕೋಟೇಶ್ವರ, ಕೋಟ ಕೋಟೇಶ್ವರ ಹಿಂಗೆಲ್ಲ ತಿರುಗಾಡ್ತಾ ಇದ್ದು.
ತಿರುಗಾಡ್ತಾ ಬಂತು.
ಹೌದು.
ಈಗ ಮುಂದೆ ಎಲ್ಲಿಗೆ ಎಲ್ಲಿಗೆ ಹೋಗಿ ಬಂದದ್ದು?
ಕಾಶಿ, ಕಾಶಿ
ಕಾಶಿ ಕಾಶಿ
ಕಾಶಿಯಲ್ಲಿ ಏನುಂಟು?
ವಿಶ್ವನಾಥ ನಮ್ಮ ದೇವರು.
ವಿಶ್ವನಾಥ ಯಾಕೆ ಉಂಟು? ಯಾಕೆ ದೇವರು ಉಂಟು?
ದೇವರು ಯಾಕೆ ದೇವರಲ್ಲಿ ಹೋಗಿ ಕೇಳು,
ದೇವರಲ್ಲಿ ಯಾಕೆ ಕೇಳಬೇಕು?
ನಿಂಗೆ ಗೊತ್ತಾಗುದಿಲ್ಲ.
ನೀವು ಯಾವ ಯಾಕೆ ನಾ ಹೇಳ
ಅಂತ ಗೊತ್ತಾಗುದು? ಏಯ್!
ಪ್ರಾರ್ಥನೆಗೆ ಹೋಗುವ ಅಂದ್ರೆ ಹುಳಿ.
ಸ್ಟಾಪ್! ಮಾತಾಡ್ಲಿಕ್ಕಿಲ್ಲ. ನೀವು ವಿಶ್ವನಾಥನಿಗೆಲ್ಲ ಕೈ ಮುಗಿಲಿಕ್ಕಿಲ್ಲ.
ಹಾ,
ನೀವು ನಮ್ದು ದೇವರಿಲ್ಲ, ಊಪರ್ ಮೇ ಅಲ್ಲ ಇಲ್ಲ,
ಇಲ್ವಾ? ಅವ ಮತ್ತೆಲ್ಲಿದ್ದ?
ಹಮಾರ ಭಗವಾನ್ ಊಪರ್ ಮೇ ಅಲ್ಲ ಇಲ್ಲ ನೈರೇ ಉಂಟು, ನಮ್ದು ದೇವರು ಅಲ್ಲ.
ಹಾ, ಅಲ್ಲ ಇಲ್ಲ ಈ ವರ್ಷ. ಹಾ, ನಿಮಗೆ ಅಲ್ಲ ಯಾಗ ದೇವರು, ನಮಗ್ ಕಾಶಿ ವಿಶ್ವನಾಥ್ ನಮ್ಗೆ ಹಾಗೆ ದೇವರು.
ಏ ವಿಶ್ವನಾಥನ ಸುದ್ದಿ ಮಾತಾಡಬೇಡಿ. ನೀವು ಇಲ್ಲಿಗೆ ಬಂತಲ್ಲ, ಇನ್ನು ಯಾವ ಕಾರಣಕ್ಕೂ ಇಲ್ಲಿಂದ ನೀವು ಹೋಗ್ಲಿಕ್ಕಿಲ್ಲ.
ಹಾ ಹಾ,
ನೀವೇ ಇಲ್ಲೇ ಇರಬೇಕು. ನಿಮ್ದು ನಮ್ದು ಜಾತಿಗೆ ಸೇರ್ತದೆ. ನೀವು
ಹಾ, ಬೇಡ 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 ಬೇಡ, ನಾವು ಹೋಗ್ಬೇಕು, ನಾವು ಹೋಗ್ಬೇಕು ಮನೆ.
ಹೋಗ್ಬೇಕಂದ್ರೆ ಜಾಗ್ರತೆ.
ಒಂದು ದೀಪ ಕೊಡ.
ಏ ದೀಪ ದೀಪ ಇಲ್ಲ ಅಂತದಿಲ್ಲ.
ಹಾ, ಬೇಡ, ಬೆಳಕಂತ
ನೀ ನೀ ಏ ನಮ್ದು ಜಾತಿಗೆ ನೀವು ಸೇರ್ತದೆ ಹೌದು. ನಮ್ದು ಜಾತಿದು ಕ್ರಮ ಎಲ್ಲ ನಿಮ್ಗೆ ಗೊತ್ತುಂಟು.
ನಿಮ್ ಕರ್ಮ ಅಂತ ನಮ್ಗೆ ಗೊತ್ತು.
ಅದು ನಮಗೆ
ಕರ್ಮ ನೈರೇ ಕ್ರಮ ನಿಮ್ಗೆ ಗೊತ್ತು ಮಾಡ್ತದೆ.
ಎಂತ ಅಲ್ವಾ?
ಉಸ್ಮಾನ್
ಸುಲ್ತಾನ್
ನಿಮ್ಮದಲ್ಲಿ ಬಂದವರಿಗೆ ನಮಸ್ಕಾರ ಹೇಗೆ ಕೊಡ್ತದೆ?
ನಾವು ಹೀಗೆ.
ನಮ್ಮದ್ರಲ್ಲಿ ಹಾಗಿಲ್ಲ, ನಾವು ಮುಜುರೆ ಮಾಡುವುದು.
ಹ. ಇವ ಸಾಯಲಿ ಇಲ್ಲೆಲ್ಲ ತಿಂದು ಸತ್ತೇವೆ, ಈಗ ಮುಸ್ಲಿ ಅಂತ.
ಎತ್ತಿಂದ್ಯಾ?
ಮುಸ್ರೆ ಇಲ್ಲೇ ತಂದು ಕೊಡ್ತೀನಲ್ಲ ನೀನು.
ಯಾರು? ನಾ ಹಾಗೆ ಹೇಳಿದ್ನ? ನೀ ಅಲ್ಲಿನವನ ಎಂತ ಮುದ್ರಿ?
ಅದಲ್ವಾ, ಮುಸುರೆ ಮುಸುರೆ ಮಾಡು, ಮುಜುರೆ ಮಾಡು.
ಮುದ್ರಿ ಅದೆಂತ ನಮ್ಗೆ ಗೊತ್ತಿಲ್ವಾ?
ಮುಜ್ರೆ ಮುಜ್ರೆ ಉಜ್ರೆ ಮರ ಎಂತ ಹೇಳ ಸಾಯ.
ಮುಜುರೆ ಮಾಡುವುದು ಹೇಗೆ ಕೇಳು.
ಹ.
ಕೆಳಗೆ ಮುಟ್ಬೇಕು, ಮೇಲೆ ಮುಟ್ಬೇಕು.
ಇವ ಎಂತ ಹೇಳಿ ಸಾಯಿಸ್ನೇವ.
ಎಂತ ಹೇಳ್ತ ಮಾರ.
ಏನಾಯ್ತಾ? ಕೆಳಗೆ ಮುಟ್ಟುದು ಮೇಲೆ ಮುಟ್ಟುದಾ?
ಹಾಗಂದ್ರೆ ಎಂತದ?
ಆಗುದಿಲ್ಲ.
ಕೆಳಗಂದ್ರೆ ನೆಲ ಮುಟ್ಬೇಕು, ಮೇಲೆ ಅಂದ್ರೆ ತಲೆ ಮುಟ್ಬೇಕು.
ಸುಲಭ ಉಂಟು. ನೆಲ ಮುಟ್ಟೋದು, ತಲೆ ಮುಟ್ಟೋದು.
ನಂದಲ್ಲ, ನಿಮ್ಮ ತಲೆ ನೀವು ಮುಟ್ಕೊಳ್ಳುದು.
ಓ, ನಮ್ ತಲೆ.
ಹಾ,
ನೆಲ ಮುಟ್ಟುದು, ತಲೆ ಮುಟ್ಟುದು, ನೆಲ ಮುಟ್ಟುದು, ತಲೆ ಮುಟ್ಟುದು.
ಬಲಗೈಗೆ ಏನಾಗಿದೆ?
ಎರಡು ಕೈ ನಮ್ದ್ಯಾ?
ಆಗ ಆಗುದಿಲ್ವಾ?
ಹಾಗೆ ಮಾಡ್ದೇವ. ನೆಲ ನೆಲ ಮುಟ್ಟುದು, ತಲೆ ಮುಟ್ಟುದು.
ಬಲಗೈಯಲ್ಲೇ ಮುಟ್ಬೇಕು. ಬತ್
ಆಯ್ತು ಆಯ್ತು, ಹೋಗು ಬಾ.
ಆಯ್ತಾ?
ಮುಟ್ಟುವಾಗ ಹೇಳಲಿಕ್ಕುಂಟು, ಸಲಾಂ ಅಲೈಕುಂ.
ಎಂತೇನು ಎಂತ ಮಾಡುವ?
ಹೇಳ್ಬೇಕು, ಹೇಳ್ಬೇಕು ಬಾಯಲ್ಲಿ, ನೀನು ಹೇಳಿದಲ್ಲ.
ಏನು ಹೇಳ ಹೇಳ.
ಸಲಾಂ ಅಲೈಕುಂ ಹೇಳುದು.
ಏನ್ ಸಲಾಮ್ ವಾಲೆ ಕಲಿತ, ಸಲಾಮ್ ವಾಲೆ ಕಲಿತ, ಸಲಾಮ್ ವಾಲೆ ಕಲಿತ.
ತಿಮ್ಮದು ಅಲ್ಲಿ ಕಳಿತು. ಸಲಾಮ್ ಅಲೈಕುಂ.
ಅಂತ ಮರ ನೀ ಮಾಡ.
ಸಲಾಮ್ ಅಲೈಕುಂ, ಸಲಾಮ್ ಅಲೈಕುಂ, ಸಲಾಮ್ ಅಲೈಕುಂ.
ಆಲೇಕು ಸಲಾಂ, ಆಲೇಕು ಸಲಾಂ.
ಎಂತ?
ತಿರುಗಿಸಿ ಕೊಡುದ.
ನಾವೇ ಕೊಡುವಲ್ಲ.
ಆಯ್ತಲ್ಲ, ಹೋಗು.
ಏ ಹಾಗೆ ಅವನ ಎಲ್ಲಿಗೆ ಹೋಗುದು ಎಲ್ಲಿಗೆ?
ನಮ್ಮೂರಿಗೆ.
ಆಹಾ, ಇನ್ನು ಹಾಗಾಗ್ಲಿಕ್ಕಿಲ್ಲ. ಏಕೆ ಯಾರೇ?
ಏ, ಜುಟ್ಟು ಜುಟ್ಟು.
ಜುಟ್ಟು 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 ಅಲ್ಲ, ಬದನೆಕಾಯಿ ತೊಟ್ಟು
ಓ ಜೂಟು, ಓ ಬದನೆಕಾಯಿ ತೊಟ್ಟು,
ಜುಟ್ಟು ಮಾರ್ರೆ.
ಅದಲ್ಲ,
ಜುಟ್ಟು ಕತ್ತರಿಸ,
ಜುಟ್ಟು ಕತ್ತರಿಸಿ ಏನ್ ಮಾಡುದ?
ಕತ್ತರಿಸಿ ಇಲ್ಲಿಡು.
ಜುಟ್ಟು ಕತ್ತರಿಸಿ ಇಲ್ಲಿಟ್ರೆ ಇದನ್ನ ತೆರೆ ಪೆಟ್ಕೊಳಗಿಡ್ತೀಯಾ?
ಏ ನಿನ್ನ ಕರ್ಮ, ಇದು ಅಲ್ಲ, ನಿಂದು ಜುಟ್ಟು ಕತ್ತರಿಸಬೇಕು, ನಿಂದು ಇಲ್ಲಿ ಅಂತ ಇಲ್ಲಲ್ಲ, ಅಲ್ಲಿ ಇರಬೇಕು.
ಹ ಹ ಹ ಹ ಇಲ್ಲಿ
ನಮ್ದು ಜಾತಿಯಲ್ಲಿ ನಾವು ಎಲ್ಲಿ ಎಲ್ಲಿ ಬೋಳಿಸ್ತದೋ ಅಲ್ಲಿ ಎಲ್ಲ ನೀವು ಬೆಳೆಸ್ತದೆ, ನಮ್ದು ಎಲ್ಲಿ ಎಲ್ಲ ಬೆಳೆಸ್ತದೋ ಅಲ್ಲಿ ನೀವು ಬೋಳಿಸ್ತದೆ. ನಿಮ್ಮ ಕರ್ಮ ಅಲ್ಲ.
ನೀವು ಇಲ್ಲೆಲ್ಲ ಏನ್ ಮಾಡ್ತೀರಿ ನಮ್ಗೆ?
ಏ ಏಕೆ ಯಾರೇ?
ಏ ರುದ್ರಾಕ್ಷಿ
ರುದ್ರಾಕ್ಷಿ
ಓ ದ್ರಾಕ್ಷಿ ಕಿತ್ತಲಿ
ಅಲ್ಲ, ಕಿತ್ತಳೆ.
ತಿನ್ನು.
ರುದ್ರಾಕ್ಷಿ ಹತ್ತು ಬಿಸಾಡ, ಅದು ಬಿಸಾಡಿ ಹಾಕುದೆ ಅಂತದ್ದು ಕೇಳು.
ಏ ಬೇಡ ಬೇಡ ಬೇಡ. ಎಂತದು
ನಾವು ತಾವೀಸು ಕೊಡ್ತದೆ, ತಾವೀಸು ಕಟ್ಟು.
ಶಾಸ್ತ್ರಿ, ಇದು ಹೊರದು ಬಿಸಾಡ್ರ ಮೇಲೆ ಸ್ವಲ್ಪ ಇಸು ಕೊಡ್ತು ನಮ್ ಕುಡ್ಕ ಮಲ್ಗೋಬಾ.
ತಾವೀಸು ತಾವೀಸು ವಿಸುನೈ ಹೋದೆಂತದ್ದು ಹಗ್ಗ ಹಾಕಿತ್ತಲ್ಲ ನೀವು.
ಎಂತದು ಮರೆ ನಮ್ಗೆ ಗೊತ್ತಿಲ್ಲ. ಹಾಗೆಲ್ಲ ಪುಣ್ಯಾತ್ಮ.
ಶನಿವಾರ.
ಶನಿವಾರ ಶನಿವಾರ ಅಲ್ಲ, ಶುಕ್ರವಾರ ಮಾಡೋ ದಿವಸ ಉಂಟು.
ಓ ಶನಿವಾರ ಉಂಟು, ಆ ಶನಿವಾರ ಅರ್ಧ ಬಿಸಾಡು.
ಏ
ಹರಿಲಿಕ್ಕಿಲ್ಲ, ಹರಿಲಿಕ್ಕಿಲ್ಲ.
ಏಕ್ಯಾರೆ
ಏ ಮಣಿ ಪಂಚೆ.
ಏ ಮಡಿಪಂಚೆ ಮಡಿಪಂಚೆ.
ಮಡಿ ಪಂಚ ಬಿಡ್ಸು ಬಿಡ್ಸ, ಮತ್ತೆಲ್ಲಿ ಬಿಡ್ತದೆ?
ಏ ಇಲ್ಲಿ ಜನರು ಇರುವಾಗೆಲ್ಲ ಬಿಡಿಸುದಿಲ್ಲ.
ಅದು ಬಿಡಿಸಿ ಹಾಕುದೆ ಅಂತದ್ದು ಕೇಳು. ನಾವು ಈಜಾರು ಕೊಡ್ತದೆ, ಆ ಈಜಾರು ಹಾಕು.
ನಿಮ್ಮ ಬೇಜಾರು ಹಾಕ್ಲಿಕ್ಕೆ ನಮ್ಗೆ ಬೇಜಾರಾಗ್ತದ.
ನಿಮ್ಮ ಈಜ.
ಅದು ಹಾಗೆ ಕೆಲವು ಸಲ ಬೇಜಾರಾಗ್ತದೆ. ಏ ಅಲ್ಲಿಗೆ ಮುಗಿಲಿಲ್ಲ, ಇನ್ನು ಕೆಲವು ಆಗ್ಲಿಕ್ಕೆ ಉಂಟು.
ಹಾ ಹಾ ಅಲ್ಲ,
ನಿಮ್ದು ಎಂತ ಆಗ್ತಾ ಉಂಟು ಈಗ?
ಅಲ್ಲಿ ನೀನು ಯಾರು ಪುಣ್ಯಾತ್ಮ?
ನೀನು ಯಾರು ಮಾರಾಯ?
ನಂದು ಯಾರು ಗೊತ್ತಿಲ್ಲ, ಇನ್ನು ನಂದು ಯಾರು ಗೊತ್ತಿಲ್ಲ.
ನೀನ್ ಯಾರು? ಹ.
ಒಳ್ಳೆ ಹೆಸರು
ಎಂತದ
ಯಾವ್ದ?
ಹೇಳಿಲ್ಲ.
ये पागल आदमी वो नाम नहीं रे, ನೀನು ಪಾಗಲ್ ಆದ್ಮಿ.
ಪಾಗಲ ನಿನ್ನ ನಾಮ
बीजापुर का सुल्तान
ಹಾ, ಬಿಜಾಪುರ ಸುರು ದಿವನೇ.
ಅದಕ್ಕೆ ಕೊಟ್ಟೆ.
ಹ್ಮ್
ಅಲ್ವಾ? बीजापुर का नवाब आदिल शाह बादशाह।
ಹಾ ಶಾಸ್ತ್ರಿ, ಗೊತ್ತಾಯ್ತಾ ನಿನಗೆ?
ಎಂತದ
ಆ ದಿವಸ ಬಾದಶಾಹ.
ಇವತ್ತು ಪೈಸಾ ತಿಳ್ಕೊಂಡು
ಹೌದು.
ऐसा नहीं रे, मेरा नाम है वो.
ಎಂತದು ಮರೆ?
ಇದು तुम्हारा नाम क्या रे?
ವಿಘ್ನೇಶ್ವರ ಸಿದ್ಧಾರ್ಥಿ, ವಿಘ್ನೇಶ್ವರ ಸಿದ್ಧಾರ್ಥಿ.
वो क्या? ವಿಘ್ನೇಶ್ವರು.
ವಿಘ್ನೇಶ್ವರು ಅಲ್ಲ ಪುಣ್ಯ, ವಿಘ್ನೇಶ್ವರ.
ನೀನು ಕಾನ ಸಿದ್ಧಾಂತಿ.
ಕಾನೋ ಕಾಡೋ ಯಾರು ಗೊತ್ತು?
तुम्हारा नाम क्या रे?
ಗಣಪತಿ ಶಾಸ್ತ್ರಿ.
वो ಕಿಣಿಪತಿ ಶಾಸ್ತ್ರಿ, ಗಣಪತಿ ಶಾಸ್ತ್ರ ನೈ, वो ಬುಡನ್ ಶಾಸ್ತ್ರಿ.
ಗಣಪತಿ ಅಲ್ಲ, ಗಣಪತಿ. ಹ ಆ ಬುಡನ್ ಅಂತ ಹೇಳಿದ್ರೆ ಶಾಸ್ತ್ರಿ ಅಂತ, ಬುಡನ್ ಸಾಹೇಬ್ ಅಂತ ಹೇಳಿ ಸಾಯ.
ಏಯ್! ನಾನು ಹೇಳಿದ್ದನ್ನು ಇಟ್ಟುಕೊಳ್ಬೇಕು.
ಏನಾದ್ರು ಹೊಟ್ಟೆ ಕೊಟ್ಟು ಮಾತಾಡ.
ಅದು ಆಗ್ತದೆ.
ಹಾ, ನಾವು ತರಕಾರಿ.
ನೀವೆಂತ ತಿಂತದೆ?
ಹಾ,
ತರಕಾರಿ. ಎಂತ ತರಕಾರಿ?
ಕುಂಬಳಕಾಯಿ ಮತ್ತೆ ಸೌತೆಕಾಯಿ,
ಹ್ಮ್ ಗುಂಬಳಕಾಯಿ ಸೌತೆಕಾಯಿ ಬಿಟ್ಟು ಬೇರೆ ಕೊಟ್ರೆ?
ಮತ್ತೆ ಬೇರೆ
ಬೇರೆ
ಇಲ್ಲ ಇಲ್ಲ, ಬೇರೆ ಕೊಡ್ತದೆ.
ಹಂಗಾಗುದು ಬೇರೆ ನಮ್ಗೆ ಆಗುದಿಲ್ಲ, ನಾವು ಮಾತ್ರ ನಮ್ಗೆ ಕುಂಬಳಕಾಯಿ ಬೇಕು, ತಂಪು.
ಇಲ್ಲ ಇಲ್ಲ, ಬೇರೆ ಕೊಡ್ತದೆ. ಕೊಡ್ತದೆ ಕೊಡ್ತದೆ ಮರ. ಅದ್ಯಾಕೆ? ಹಾ, ಒಂದು ಕುಂಬಳಕಾಯಿ ನಾಲ್ಕೇ ಭಾಗ,
ಹಾ ಹಾ, ಮತ್ತೆ ಹುಳಿ ಚಟ್ನಿ.
ಹೊಡಿ ಚಟ್ನಿ.
ಹೌದು.
ಹಾ, ಮತ್ತೆ
ಹಾ, ಮತ್ತೆ ನೀರು ಸಾರು
ಹೆಸರುಬೇಳೆ ಪಾಯಸ,
ತೊಗರಿ ಬೇಳೆ.
ಸಾರು.
ಹಾ, ಮತ್ತೆ ಎಂತ ಪೈಸ?
ಹೆಸರುಬೇಳೆ ಪಾಯಸ
ಆ ಮೆಣಸಿನ ನೋಡಿ ಬಿಸಿನೀರಿಗೆ ಮೆಣಸಿನ ನೋಡಿ ಹಾಕಿದ್ದನ್ನು ಆ ತಂಡಿ ಕಟ್ಟಿದ್ದನ್ನು ಮೂರು ಮೂರು ಸಲ ತಿಂತೀರಲ್ಲ ಮಾರ ಅದು.
ಬೇಡ.
ತಿನ್ನು ನಾವು, ನಿಮಗೆ ಎಂತ ತಲೆ ಬಿಸಿ ಮಾರಾಯ?
ಮತ್ತೆ ಅದೇನು ಕಡ್ದದ್ದು ಒಂದೇ
ಹುಳಿಗಂತ ಕಡಿತೇವೆ,
ಹೇಳ.
ಹುಳಿಗಂತ ಕಡಿತೇವೆ. ಹುಳಿ ಕರೆದ್ನೆಲ್ಲ ಹುಳಿಗೆ ಹಾಕುದು, ಕಲ್ ತೊಳೆದು ಸಾರು ಮಾಡುದು.
ಯಾರೇ ನೀನು? ಏ, ಅದೆಲ್ಲ ತಿನ್ಲಿಕ್ಕಿಲ್ಲ. ನಾವು ತಿನ್ನುವುದನ್ನ ನೀವು ತಿನ್ಬೇಕು, ನಾವು ತಿನ್ನುವುದನ್ನ ನೀವು ತಿನ್ಬೇಕು.
ಎಂತ
ನೀವು ತಿನ್ನು, ನಾ ತಿಂದ್ರೆ ನೀನೆಂತ ಮಣ್ಣು ತಿಂತೀಯಾ?
ನೀ ಎಂತ ಮಣ್ಣು ತಿಂತೀಯಾ?
ಏ ಐಸಾನ ಇರೇ, ನಾವು ಏನು ಕೊಡ್ತದೆ ಅದು ತಿನ್ಬೇಕು.
ಹಾ, ನೀವೆಂತ ತಿನ್ನುದ?
ನಾವು ರೋಟಿ ತಿಂತದೆ, ಬಿರಿಯಾನಿ ತಿಂತದೆ, ಮೀನು ಮಾಂಸ ತುಕ್ಕಡ ತುಕ್ಕಡ ತಿಂತದೆ.
ಹಾ ಹಾ,
ಏ, ಇಲ್ಲೆಲ್ಲ ಏಸಿಗೆ ಮಾಡಬೇಡಿ, ಗೊತ್ತಾಯ್ತಾ?
ಪುಣ್ಯಾತ್ಮ, ಅದು ಸುದ್ದಿಯಲ್ಲ ಹೇಳ್ಬೇಡ.
ಹಾ, ಹ್ಮ್
ನಾನು ಶುದ್ಧ ಶಾಕಾಹಾರಿ, ಕೋಳಲ್ಲ, ಅವನಿಗಾದ್ರೂ ರಸ ಮಾತ್ರ ನನಗಿರ್ಲಿ.
ನಾವು ನೀವು ಅಂತ ಕೊಡ್ತದೆ ಅದು ತಿನ್ಬೇಕು.
ಹ್ಮ್ ಹಾ, ಎಂತ?
ಇಲ್ಲಿಗೆ ಮುಗಿಲಿಲ್ಲ, ಇನ್ನೂ ಒಂದು ಆಗ್ಬೇಕು ನಿಮ್ಗೆ. ನಿಮ್ಗೆ ಮುಖ್ಯವಾಗಿ ನಿಮ್ಗೆ ಮುಂಜಿ ಮಾಡಿಸ್ತದೆ.
ಹಾ,
ನೋಡ ಆಯ್ತು.
ನೋಡ, ಇಬ್ರಿಗೂ ಆಯ್ತು.
ಏ ಪಾಗಲ, ಏ ಮುಂಜಿ? ನಿಮ್ದು ಜಾತಿ ಮುಂಜಿನ ಇರೇ, ನಮ್ದು ಜಾತಿ ಮುಂಜಿ ಮಾಡ್ತದೆ, ನಮ್ದು ಜಾತಿದು.
ಹಾ, ಹೌದಾ? ಶಾಸ್ತ್ರಿ, ಅವ್ರ ಜಾತಿ ಮುಂಜಿ ಅಂದ್ರೆ ಏನಂತ ಗೊತ್ತಾಯ್ತಾ ನಿನಗೆ?
ಸಿದ್ಧಾರ್ಥ ಎಂತದ್ದು ಅದು?
ಅವ್ರ ಜಾತಿ ಮುಂಜಿ ಅಂತ ಹೇಳಿದ್ರೆ ನಾವು ಬೇಡ ಬೇಡ ಅಂತ ಇಟ್ಟೆಲ್ಲ ಮಾಡ್ತಾರೆ ಅಂತ ಆದ್ರೆ ನಾವ್ಯಾರಂತ ಗೊತ್ತಿಲ್ಲ.
ನಾವು ಯಾರು?
ಹಾ.
ಬ್ರಹ್ಮದ್ವೇಷ ಮಾಡುವ ಕುಶಲಾದ, ಬ್ರಹ್ಮದ್ವೇಷ ಮಾಡುವ ಕುಶಲಾದ, ಬ್ರಹ್ಮದ್ವೇಷ ಮಾಡುವ ಕುಶಲಾದ, ಬ್ರಹ್ಮದ್ವೇಷ ಮಾಡುವ ಕುಶಲಾದ, ಬ್ರಹ್ಮದ್ವೇಷ ಮಾಡುವ ಕುಶಲಾದ.
ಬ್ರಹ್ಮ ತೇಜ ವಚನದ
ಬೇಡ ಬೇಡ ಅಂತ ದುಡ್ಡು ಬಳಸ್ತೀಯ, ಹೃದಯ ಬಿಡ್ತೀಯ.
ವಿಷಯ ವಿಷಯ ಸಿಕ್ಕುದಿಲ್ಲ ಅಲ್ಲ, ಅದೆಂತ ಸಿಕ್ಕದೆ ಮಾರ್ರೆ. ಈ ಜನಕ್ಕೆ ಸಿಕ್ಕದೆ.
ಕೈಗೆ ಸಾಕು.
ನಾಯಕರಿಗೆ ಕೊಟ್ಟಂತ ಗಡುವೆನ್ನು ಮುಗೀತು.
ಹಾ,
ಸೇನಬಲ ಸಿದ್ಧ ಮಾಡು, ಹೋಗುವ.
ಮೂಲಮಣಗೇನು ನೀನು ಎಚ್ಚಮನಗಾರ ಸಂಪನ್ನನು ವೀರಾದಿ ವೀರನವನು ಅವರೊಡನೆ ನೋಡುವುದು ಯಮನ್ನು ಯಜಮಾನ
ನೋಡೆ ನೋಡೆ ನೋಡೆ.
ಸಾಧ್ಯವೇ ಇಲ್ಲ.
ಯಾಕೆ?
ಆತನ ಕೊಟ್ಟಂತಹ ಗಡುವಿನ ಮುಕ್ತಾಯವಾಗಿಲ್ಲ, ಇನ್ನೂ ಕೆಲವು ದಿನಗಳು ಬಾಕಿ ಉಂಟು.
ಹ
ಆತ ಕೊಡುವಂತಹ ಹಣವನ್ನು ಕೊಟ್ಟೇ ಕೊಡ್ತಾನೆ. ಯಾಕೆ ಗೊತ್ತಾ?
ಯಾಕೆ?
ಅವನೊಬ್ಬ ಉತ್ತಮ ಕ್ಷತ್ರಿಯ ಇದ್ದಾಗ ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ.
ಎನ ಮೇಲೆ ಬಿಡು
ಯಾಕೆ ಹೀಗಾಗ್ತದೆ?
ನೀನೊಬ್ಬ ಅಚ್ಚ ಮುಸಲ್ಮಾನ್ ಉಂಟು.
ಅದಕ್ಕಾಗಿ ಹೇಳ್ತಾ ಇರುವುದು.
ಏ, ನಮ್ಮ ಜಾತಿ ನಮ್ಮ ಧರ್ಮ ನಿನಗುಂಟು.
ಆ ಧರ್ಮ ಉಂಟು ಎನ್ನುವಂತಹ ಕಾರಣಕ್ಕಾಗಿ ಹೇಳ್ತಾ ಇರುವುದು ನಾನು.
ಎಂತದು?
ಕನ್ನಡ ನಾಡಿನವರು ವಿಶಾಲ ಹೃದಯದವರು, ಅವರು ಕೊಟ್ಟಂತಹ ಮಾತಿಗೆ ಯಾವ ಕಾಲಕ್ಕೂ ತಪ್ಪುವುದಿಲ್ಲ, ಕೆಟ್ಟ ಮಾತಾಡುವುದಿಲ್ಲ ಅವರು.
ನೀನೊಬ್ಬ ಅಚ್ಚ ಮುಸಲ್ಮಾನ್ ಹೌದೇ ಆದದ್ದೇ ಆದ್ರೆ ನೀನಿಲ್ಲಿ ಬಂದುಕೊಂಡು ಕನ್ನಡ ನಾಡಿನವರನ್ನು ಕನ್ನಡಿಗರನ್ನು ನೀನು ಹೊಗಳುವುದಿಲ್ಲ.
ಹಾ, ಒಳ್ಳೆಯ ಮುಸಲ್ಮಾನ ಇಲ್ಲಿ ಬಂದ ಮೇಲೆ ಗೊತ್ತಾದ ನಮ್ಮ ಧರ್ಮ ಹೇಗೆ ಏನು ಎನ್ನುವಾಗ ನಮ್ಗೆ ಈಗ ಅರಿವಾಗ್ತಾ ಉಂಟು.
ಯಾವ ಕಾಲಕ್ಕೂ ನಮ್ಮ ಧರ್ಮ ಉಂಟಾ ಉಂಟು.
ನಮ್ಮ ಧರ್ಮ ಉಂಟು. ನಮ್ಮ
ನೀನು ನೀನು ದೆಹಲಿಯಿಂದ ಹೊರಡುವಾಗ ಏನು ಕನ್ನಡ ಕನ್ನಡಿಗರ ಉದ್ಧಾರಕ್ಕೆ ಬಂದದ್ದು, ನಮ್ಮ ಉದ್ಧಾರಕ್ಕೆ ಬಂದದ್ದ?
ನಮ್ಮ ಉದ್ಧಾರಕ್ಕಾಗಿ ಬಂದವನು ನಾನು.
ಮತ್ತೆ ಯಾಕೆ ಬದಲಾದದ್ದು ಹೇಗದು?
ಕನ್ನಡಿಗರ ಜೊತೆ ಸೇರಿಕೊಂಡು ಅವರು ಹೇಗೆ ನಾನು ಹೇಗೆ ಅನ್ನೋದನ್ನು ಅರಿತುಕೊಂಡಿದ್ದೇನೆ ನಾನು.
ಅದೇ ಹೇಳುವುದು.
ಏನು
ಈಗ ಕನ್ನಡೊಟ್ಟಿಗೆ ಕನ್ನಡಿಗರೊಟ್ಟಿಗೆ ಸೇರಿಕೊಂಡು ಏನು ನಮಗೆ ವಿರುದ್ಧವಾಗಿ ಮಾತಾಡ್ತದೆ?
ವಿರುದ್ಧ ಅಲ್ಲ, ನಿಮಗೆ ಒಂದು ಮಾತನ್ನು ಹೇಳ್ತಾ ಇದ್ದೇನೆ.
ಎಂತದು?
ಯಾವ ಕಾಲಕ್ಕೂ ಕನ್ನಡಿಗರನ್ನ ಎದುರು ಹಾಕಿಕೊಳ್ಳಿ, ಅದರಲ್ಲೂ ಎಚ್ಚಮ ನಾಯಕರನ್ನು ಎದುರು ಹಾಕಿಕೊಳ್ಳೇಬೇಡಿ.
ಹಾ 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 ಮುಚ್ಚಬಾಯಿ.
ಹಾಕಿಕೊಂಡಿರಿ ಎನ್ನುವ ಹಾಗೆ ಇದ್ರೆ ನಿಮ್ಮ ದೇಹದಲ್ಲಿ ಉಸಿರುಂಟಲ್ಲ, ಅದು ನಿಂತು ಹೋಗ್ತದೆ.
ಇಲ್ಲದೆ ಹೋದ್ರೆ ನಮ್ಮ ನವಾಬ ಹೇಳುವಂತ ಮಾತು ಇದು ನಿನ್ನ ಮನಸ್ಸಿನಲ್ಲಿ ಇರಬೇಕಾಗಿತ್ತು.
ಏನು
ನಮ್ಮ ಧ್ಯೇಯ ನಮ್ಮ ಧೋರಣೆ ಏನು? ಕನ್ನಡ ನಾಡನ್ನು ಒಳಿಬೇಕು, ಮುಸ್ಲಿಮೀಕರಣ ಮಾಡಬೇಕು.
ಮುಸ್ಲಿಮೀಕರಣ ಮಾಡುವುದಾದ್ರೆ ಅವ್ರು ಒಪ್ಪಿದ್ರೆ ಮಾತ್ರ ಮತಾಂತರ ಮಾಡಬೇಕು, ಬಿಟ್ಟರೆ ನಾವು ನಾವು ಸುಮ್ಮನೆ ಸುಮ್ಮನೆ ಮಾಡಬಾರ್ದು.
ನಮಗೆ ಒಪ್ಪಿಗೆ ಅಗತ್ಯ ಇಲ್ವಾ? ಒಪ್ಪದಿದ್ರು ಕೂಡ ಅವರನ್ನು ಪಡೆದು ಆ ನಾಡನ್ನು ಸ್ವಾಧೀನ ಮಾಡುವುದು ನಮ್ಮ ಧರ್ಮ.
ಈಗ ನಾನು ನನಗೆ ಒಪ್ಪಿಗೆ ಅಲ್ಲ, ನಾನು ಬರುವುದಿಲ್ಲ.
ನನ್ನೊಟ್ಟಿಗೆ ಬರ್ತದೆ ಇಲ್ವೇಳು? ನೀನು ಬರುದಿಲ್ಲ ಅಂತ ಹೇಳಿದ್ರೆ ಏನ್ ಈ ಬಾದ್ಶಾ ಹೆದರ್ತದಂತ ಮಾಡಿದಿ?
ಹೆದರಿಕೆ ನಾ ಬರುದು.
ನೀನು ಬರ್ದಿದ್ರೆ ಹಾಗೆ ಯಾವ ಮುಸಲ್ಮಾನ್ ನಮ್ಮ ಸೇನಾಬಲ ಕೂಡಿಕೋ ವಿಜಯನಗರ ದಾಟಿ.
ಬಿಡದೆ ಬನಿಗೆ ಕಾಣುತ್ತ ಅಂಬ ಭವಾನಿ.
ಪಾಲಿ ವಿರೂಪಾಕ್ಷ ದೇಗುಲದ ಉಳಿವಿಗಾಗಿ ನನ್ನವರು ನನ್ನ ಉಭಯ ಮಕ್ಕಳನ್ನ ಆ ಪಾಪಿಗಳಲ್ಲಿ ಒತ್ತೆ ಇರಿಸಿದ್ದಾರೆ.
ಅಮ್ಮ,
ಆ ನೀಚರು ನನ್ನ ಮಕ್ಕಳಿಗೆ ಯಾವ ಶಿಕ್ಷೆಯನ್ನು ಕೊಡುತ್ತಾರೋ ಏನು?
ಯೋಚಿಸಬೇಡಿ ಅಮ್ಮ. ವಿರೂಪಾಕ್ಷನ ಅನುಗ್ರಹದಿಂದ ನಿಮ್ಮ ಮಕ್ಕಳಿಗೆ ಏನೂ ಆಗುವುದಿಲ್ಲ. ನಿಮ್ಮ ಮನಸ್ಸಿನ ನೆಮ್ಮದಿಗಾಗಿ ಅವರನ್ನು ನಾನು ನೋಡಿಕೊಂಡು ಬರ್ತೇನಂತೆ.
ಹ್ಮ್ ನೀನಲ್ಲಿಗೆ ಹೋಗುತ್ತೀಯ?
ಗಾತಾಯಿತು ಮಗಳೇ, ಯವನರ ಸೇನೆ ಮುತ್ತಿರುವುದು.
ಯಾಕೆ ಅವಸರ ತಂದೆ?
ಮಗಳೇ, ಅನಾಹುತ ನಮ್ಮ ಮೇಲೆ ಹರಿತಾ ಇದೆ.
ಓ,
ದೂರ್ತ ಯವನರು ದಾಳಿ ಇಡ್ತಾ ಇದ್ದಾರೆ. ಗೌಪ್ಯ ಮಾರ್ಗದಿಂದ ತಲೆ ತಪ್ಪಿಸಿಕೊಳ್ಳಿ.
ತಪ್ಪಿಸಿಕೊಳ್ಳಬೇಕೆ?
ಕನ್ನಡ ನೋಡಿದ ಕನ್ನಡ.